No, no, no.
ಎಲ್ಲಾದ್ರೂ ತಪ್ಪು ದಾರಿ ತಪ್ಪಿದೀನ? Y Suchi, ಯಾಕೆ ಎಲ್ಲರೂ ನನ್ನ ಅಗೇನ್ಸ್ಟ್ ಇದ್ದಾರೆ?
ಯಾರ್ಯಾರಿಗೂ ನಿನ್ನ ಕಣ್ಣೀರು ವೇಸ್ಟ್ ಮಾಡಬೇಡ.
ಜೊತೆ ಪೇರ ಇದೆ ಅಂತ ಅನ್ಸ್ತಾ ನಿಂಗೆ?
ಇಲ್ಲ.
ಲವ್ ಗಿವ್ ಅನ್ಸಿಲ್ಲ ತಾನೆ ಎಲ್ಲೋ?
ಒಂದ್ ಕಡೆಯಲ್ಲಿ ಕಾರ್ತಿಕ್ ಮನೆಯಿಂದ ತಾಯಿ ಬಂದರೂ ಕೂಡ ಅವ್ರನ್ನ ಮಾತನಾಡಿಸ್ದೇನೆ ಕಳ್ಸೋ ಹಾಗಾಗಿ ಕಾರ್ತಿಕ್ ಬೇಸರದಲ್ಲಿದ್ರೆ, ಮತ್ತೊಂದು ಕಡೆ ಸಂಗೀತ ಮನೆಯಿಂದ ಐದೈದು ಜನ ಬಂದಿದ್ದಾರೆ. ಇದು ಎಲ್ಲೋ ಒಂದು ಕಡೆ ಫ್ಯಾನ್ಸ್ಗಳಿಗೆ ಬೇಸರ ಉಂಟು ಮಾಡಿದೆ. ಒಬ್ಬರಿಗೆ ಒಂಥರ, ಇನ್ನೊಬ್ರಿಗೆ ಇನ್ನೊಂಥರ ಯಾಕೆ ಮಾಡ್ತೀರಾ? ಎಲ್ಲರನ್ನೂ ಮನೆಯಿಂದ ಕರ್ಸೋ ಹಾಗೆ ಮಾಡಬೇಕಿತ್ತು. ಒಂದು ಮನೆಯಿಂದ ಒಬ್ಬೊಬ್ಬರನ್ನೇ ಕರ್ಸಿದಿರ, ಮತ್ತೊಂದು ಮನೆಯಿಂದ ನಾಲ್ಕೈದು ಜನರನ್ನ ಕರ್ಸಿದ್ರ, ಇದ್ಯಾವ ನ್ಯಾಯ ಅಂತ ಹೇಳ್ತಾ ಇದ್ದಾರೆ. ಇನ್ನು ಸಂಗೀತ ಮನೆಯಿಂದ ನಾಲ್ಕೈದು ಜನ ಬಂದು ಬಿಗ್ ಬಾಸ್ ಮನೆಯಲ್ಲಿ ಸಂಗೀತ ಇರೋದ್ರ ಬಗ್ಗೆ, ಅವ್ರು ಅಳ್ತಿರೋ ಬಗ್ಗೆ, ಅವ್ರು ಯಾಕೆ ಎಲ್ರಿಗೂ ಟಾರ್ಗೆಟ್ ಆಗ್ತಿದ್ದಾರೆ ಅಂತ ಚರ್ಚೆಗಳನ್ನ ಕೂಡ ಮಾಡ್ತಿದ್ದಾರೆ. ಸದ್ಯ ಕಾರ್ತಿಕ್ ಮಾತ್ರ ತನ್ನ ತಾಯಿ ಬಂದರೂ ಮಾತಾಡೋಕ್ಕಾಗದೇ ಇರೋ ಬೇಸರದಲ್ಲಿದ್ದಾರೆ. ವಾರದಲ್ಲಿ ಸ್ಪೆಷಲ್ ಆಗಿ ಮನೆಯವರನ್ನ ಬಿಗ್ ಬಾಸ್ ಮನೆಯೊಳಗೆ, ಸ್ಪರ್ಧಿಗಳ ಮನೆಯವ್ರನ್ನ ಕರೆಸುವಂತ ಈ ಒಂದು ಬಿಗ್ ಬಾಸ್ನ ಪ್ಲಾನ್ ನಿಜಕ್ಕೂ ಸಕ್ಸಸ್ ಆಗ್ತಾ ಇದೆ. ಪಾಸ್ ಕೊಟ್ಟು ಒಬ್ಬೊಬ್ಬರನ್ನಾಗಿ ತಮ್ಮ ಮನೆಯವರ ಜೊತೆಗೆ ಕಳೆಯುವ ಆ ಒಂದು ಖುಷಿಯ ಕ್ಷಣಗಳನ್ನ ಜನರ ಮುಂದಿಡ್ತಾ ಇರುವಂಥದ್ದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗೇನೆ ಎಲ್ರಿಗೂ ಕೂಡ ಒಂಥರ ಭಾವುಕವಾಗುವಂಥ ಸನ್ನಿವೇಶಗಳೇ ಹೆಚ್ಚಿವೆ. ಇನ್ನು ಮನೆಯಿಂದ ತರ್ತಾ ಇರುವಂಥ ಒಳ್ಳೊಳ್ಳೆ ಅಡುಗೆಗಳನ್ನ ತಿನ್ಕೊಂಡಂತೂ ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ. ಈ ದಿನ ಪ್ರತಿದಿನ ಹಬ್ಬ ಏನೋ ಅಂದರೆ ಈ ವಾರ ಇಡೀ ಅನ್ನೋ ಥರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಕಂಟೆಸ್ಟೆಂಟ್ಗಳು ಒಬ್ಬೊಬ್ಬರು ಮನೆಯವ್ರು ಬಂದಾಗ ಕೂಡ ಫುಲ್ ಖುಷಿ ಆಗ್ತಾರೆ. ಯಾಕಂದರೆ ಅವ್ರ ಮನೆಯಿಂದ ಏನೋ ಸ್ಪೆಷಲ್ ಅಡುಗೆನ ಎಲ್ರಿಗೂ ಮಾಡಿಬಿಟ್ಟು ತಂದಿರ್ತಾರೆ ಅಂತ. ಹೀಗೆ ಈ ಒಂದು ದಿನದ ಸ್ಪೆಷಲಲ್ಲಿ ನಿಜಕ್ಕೂ ಸಂಗೀತ ಅವರ ಮನೆಯಿಂದ ಎಲ್ಲರೂ ಬಂದಿದ್ದಾರೆ. ಬಟ್ ಕಾರ್ತಿಕ್ ಮನೆಯಿಂದ ಯಾರು ಬಂದಿಲ್ವಾ, ಬಂದರೂ ಕೂಡ ಮಾತಾಡೋಕೆ ಬಿಡಲಿಲ್ಲ ಅಲ್ವಾ ಬಿಗ್ ಬಾಸ್ ಅನ್ನುವಂಥ ಬೇಸರ ಈ ಬಿಗ್ ಬಾಸ್ ಕಾರ್ತಿಕ್ ಫ್ಯಾನ್ಸಲ್ಲಿ ಕಾಡ್ತಾ ಇದೆ.